ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಿನ್ನೆ ವಿಡಿಯೋದಲ್ಲಿ ಗಂಡ ಹೆಂಡತಿ ನಡುವೆ ಯಾಕೆ ಜಗಳ ಆಗುತ್ತೆ ಅಂತ ಹೇಳಿದೆ. ಸೊ ಇವತ್ತಿನ ವಿಚಾರದಲ್ಲಿ ಗಂಡ ಹೆಂಡತಿ ನಡುವೆ ಜಗಳ ಬಂದರೆ ಹೇಗೆ ಅದನ್ನು ಬಗೆಹರಿಸ್ಕೋಬೇಕು, ಯಾವ ರೀತಿ ಸೊಲ್ಯೂಷನ್ ಕಂಡುಹಿಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲೇ ಒಂದು ಗಾದೆ ಮಾತು ನುಡಿಮುತ್ತು ಏನಾದರೂ ಅಂದ್ಕೊಳ್ಳಿ. ಇದು ಅಂದರೆ ಏನಪ್ಪ ಅಂತ ಹೇಳಿದರೆ, ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊತ ಈ ಟಾಪಿಕ್ನ ಮುಂದುವರಿಸ್ತೀನಿ. ಸೊ ಏನಪ್ಪ ಅಂತ ಹೇಳಿದರೆ, ಗಂಡ ಹೆಂಡತಿ ನಡುವೆ ಯಾಕೆ ಜಗಳ ಬರುತ್ತೆ ಅಂತ ನಿನ್ನೆ ಹೇಳಿದ್ದೀನಿ. ಮೊದಲನೇದಾಗಿ ಜಗಳ ಆಗದೇ ಇರೋ ಥರ ಯಾವ ರೀತಿ ನಾವು ಇರಬೇಕು ಅಂತ ಹೇಳಿ ಗಂಡ ಹೆಂಡತಿ ಆದರೂ ಇವತ್ತಿನ ವಿಚಾರದಲ್ಲಿ ಚರ್ಚೆ ಮಾಡೋಣ. ಸೊ ಮೊದಲೇ ವಿಚಾರ ಟೈಮ್. ಟೈಮ್ನ ಟೈಮ್ ಅಂದರೆ ಇವಾಗ ಗಂಡ ಹೆಂಡತಿ ಇಬ್ಬರೂ ಒಬ್ಬ ಪರಸ್ಪರ ಒಬ್ರಿಗೊಬ್ಬರು ಟೈಮ್ ಕೊಡೋದನ್ನು ಕಲಿಬೇಕು. ಇವಾಗ ಇಬ್ಬರೂ ವರ್ಕ್ ಮಾಡ್ತಾಯಿದ್ರೂ ಸರಿ, ಇಲ್ಲ ಒಬ್ಬರು ಗಂಡ ವರ್ಕ್ ಮಾಡ್ತಿದ್ದು ಮ ಹೆಂಡತಿ ಮನೇಲಿದ್ರೂ ಓಕೆ. ಗಂಡ ಆದರೂ ದುಡಿ ದುಡಿಯೋಕೆ ಹೊರಗೆ ಹೋಗ್ತಾರೆ, ಒಪ್ಕೊಳ್ಳೋಣ. ಬಟ್ ಮನೆಯಲ್ಲಿ ಅವರಿಗೆ ಆದಂತಹ ಕಾಯ್ತಾ ಇರೋಂಥ ಹೆಂಡತಿ ಇರ್ತಾರೆ ಅಂತೇಳಿ ಗಂಡಂದರು ಮರಿಬಾರ್ದು. ಅದೇ ರೀತಿ ಗಂಡಂದರು ಹೊರಗೆ ದುಡ್ದು ಬಂದಿರ್ತಾರೆ, ಅವರಿಗೂ ಟೆನ್ಷನ್ ಕೊಡಬಾರ್ದು. ಪ್ರೀತಿಯಿಂದ ಅವ್ರ ಮನೆಗೆ ಬಂದಾಗ ಅವ್ರನ್ನ ರಿಸೀವ್ ಮಾಡ್ಕೋಬೇಕು, ಸಿಟ್ಟು ಮಾಡಬಾರ್ದು ಅಂತ ಹೆಂಡ್ತಿನೂ ಸಹ ಯೋಚನೆ ಮಾಡಬೇಕು. ಹಾಗಾಗಿ ಇಬ್ಬರು ಪರಸ್ಪರ ಅರ್ಥ ಮಾಡಿಕೊಂಡು ಇಬ್ಬರು ಟೈಮ್ ಕೊಟ್ಟು ಇಬ್ಬರು ಸಹ ಒಬ್ರಿಗೊಬ್ಬರು ಟೈಮ್ ಕೊಡಬೇಕು. ಸೆಕೆಂಡು ಪ್ರೀತಿ, ಆದಷ್ಟು ಒಬ್ರಿಗೊಬ್ಬರು ಪ್ರೀತಿನ ಶೇರ್ ಮಾಡ್ಕೊಳ್ಳಿ. ಅದು ಬಿಟ್ಟು ಯಾವುದೋ ಒಂದು ಸಿಲ್ಲಿ ಸಿಲ್ಲಿ ವಿಚಾರಕ್ಕೆಲ್ಲ ಸಿಟ್ಟು ಸಿಟ್ಟು ಮಾಡೋದು, ಆ ಥರ ಎಲ್ಲ ವಿಚಾರಗಳು ಮಾಡಬೇಡಿ. ಆ ಸಿಲ್ಲಿ ಸಿಲ್ಲಿ ವಿಚಾರಗಳೇ ಈ ಸ ಗಂಡ ಹೆಂಡತಿ ನಡುವೆ ಜಗಳ ತಗೊಂಬರೋದು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಪ್ರಾಮಾಣಿಕವಾಗಿರ್ರಿ. ಹೆಂಡ್ತಿ ಗಂಡನಿಗೆ ಆಗಿರಲಿ, ಗಂಡ ಹೆಂಡ್ತಿಗೆ ಆಗಿರಲಿ, ತುಂಬ ಪ್ರಾಮಾಣಿಕವಾಗಿರಬೇಕಾಗುತ್ತೆ. ಯಾಕೆಂದರೆ ಈ ಸಂಬಂಧ ಒಂದಿನ ಎರಡು ದಿನದ್ದಲ್ಲ. ಸೊ ಇದು ನಮ್ಮ ಜೀವವರೆಗೂ ನಾವು ಯಾಕೆ ಸಪ್ತಪದಿ ತುಳಿದು ಮದುವೆ ಆಗಿರ್ತೀವಪ್ಪ ಅಂತ ಹೇಳಿದರೆ, ಸೊ ಇದು ನಮ್ಮ ಜನ್ಮ ಜನ್ಮಾಂತರದ ಸಂಬಂಧ ಅಂತಾರಲ್ಲ ಆಗಿರುತ್ತೆ. ಸೊ ಯಾವುದೇ ರೀತಿ ನಿಮ್ಮಿಬ್ಬರು ಸಂಬಂಧದಲ್ಲಿ ಪ್ರಾಮಾಣಿಕವಾಗಿರಬೇಕು. ಯಾವುದೇ ರೀತಿ ಮೋಸ ಮಾಡೋದಾಗಿರಲಿ, ಸುಳ್ಳು ಹೇಳೋದಾಗಿರಲಿ, ಆ ಥರ ಎಲ್ಲ ಇವಾಗೆಲ್ಲ ತುಂಬ ಘಟನೆಗಳು ನಡೀತಾವೆ ಬಿಡ್ರಿ. ಸೊ ಆ ವಿಚಾರನ ಇವಾಗ ಡಿಸ್ಕಸ್ ಮಾಡ್ತಾಯಿಲ್ಲ, ಇನ್ನೊಂದು ಟೈಮ್ ಇದ್ದಾಗ ಆ ವಿಚಾರ ಬಗ್ಗೆನೂ ಹೇಳೋಣ. ಸೊ ನಾನು ಇವತ್ತು ಹೇಳ್ತಿರೋದು ಪ್ರಾಮಾಣಿಕವಾಗಿರ್ರಿ. ಹೆಂಡ್ತಿ ಇಬ್ಬರೂ ಒಬ್ರಿಗೊಬ್ರು ಸುಳ್ಳು ಹೇಳೋದನ್ನು ಮಾತ್ರ ಅಭ್ಯಾಸ ಮಾಡ್ಕೋಬೇಡಿ. ಇನ್ನೊಂದು ಏನಪ್ಪ ಅಂತ ಹೇಳಿದರೆ ಸಹಾಯ. ಸಹಾಯ ಯಾವ ರೀತಿ ಮಾಡಬೇಕು ಅಂತ ಹೇಳಿದರೆ, ಇವಾಗ ಕೆಲಸದ ಒಂದೇ ವಿಚಾರ ಬರಲ್ಲ, ಬೇರೆ ಎಲ್ಲ ವಿಚಾರದಲ್ಲೂ ಇಬ್ಬರು ಒಬ್ರಿಗೊಬ್ರು ಸಹಾಯ ಮಾಡ್ತಾ ಜೀವನ ಮಾಡಬೇಕು. ಇವಾಗ ಹೆಂಡ್ತಿ ಬೆಳಗ್ಗೆಯಿಂದ ಹಿಡಿದು ಒಬ್ಬಳೇ ಕೆಲಸ ಮಾಡಿರ್ತಾಳೆ, ಎಲ್ ಮಕ್ಕಳನ್ನ ನೋಡ್ಕೊಂಡಿರ್ತಾಳೆ, ಮನೆ ಕೆಲಸ ಮಾಡಿರ್ತಾಳೆ. ಮನೆ ಕೆಲಸ ಅಂತ ಹೇಳಿದರೆ ನಾ ಹೊರಗೆ ಹೋಗೋರೇನೋ ರೆಡಿ ಆಗಿಬಿಟ್ಟು ಎಲ್ಲ ಹೋಗ್ಬಿಡ್ತಾರೆ, ಮನೆ ಕೆಲಸ ಮಾಡ್ಕೊಂಡು ಮನೆಗಿರ್ತಾಳೆ. ಏ ಏನೇ ಮಾಡ್ತೀಯ ನೀನು, ಅನ್ನೋ ಮಾತು ಕೆಲವೊಬ್ಬರು ಗಂಡಂದ್ರಲ್ಲಿ ಬರುತ್ತೆ. ಈ ರೀತಿ ಮಾತಾಡಬೇಡಿ. ಮನೆ ಕೆಲಸ ಅಂದರೆ ಅಷ್ಟು ಸುಲಭ ಅಲ್ಲ. ಎಲ್ಲದನ್ನು ಜವಾಬ್ದಾರಿಯಿಂದ ನೀಟಾಗಿ ಸರಿಯಾಗಿ ಮಾಡ್ಕೊಂಡು ಹೋದರೆ ಮಾತ್ರ ಮನೆಯಲ್ಲಿರೋ ಕೆಲಸಗಳು ಪೂರ್ಣ ಆಗ್ತವೆ. ಒಂದು ಏನಾದರೂ ನಾವು ಆಲಸ್ಯ ಮಾಡಿ ಬಿಟ್ವಿ ಅಂದರೆ ಅದಾಗೋದಿಲ್ಲ. ಸೊ ಆ ವಿಚಾರದಲ್ಲಾಗಿರಲಿ, ಸ್ವಲ್ಪ ಬಂದಾಗ ಅದರಲ್ಲೇ ಭಾಳ ಹೊತ್ತು ಆ ಸಿಲ್ಲಿ ಸಿಲ್ಲಿ ಸಹಾಯಗಳಿರುತ್ತಲ್ಲ, ಹೆಂಡ್ತಿ ಮನ್ಸಿಗೆ ತುಂಬ ಖುಷಿ ಕೊಡುತ್ತೆ. ಅದೇ ರೀತಿ ಗಂಡನಿಗೆ ಏನೋ ಒಂದು ಆಫೀಸಿಗೆ ರೆಡಿ ಮಾಡ್ಕೋತಾ ಇರ್ತಾರೆ, ಏನೋ ಒಂದು ಫೈಲ್ ಮಾಡ್ತಾರೆ, ಏನೋ ಒಂದು ಸ್ವಲ್ಪ ಎಜುಕೇಟೆಡ್ ಆದರೆ ಏನಾದರೂ ಒಂದು ಐಡಿಯಾ ಕೊಡಿ, ಏನಾದರೂ ಒಂದು ಜೋಡಿಸ್ಕೊಡಿ, ಆ ರೀತಿಯೂ ಸಹ ಗಂಡನಿಗೆ ಹೆಂಡ್ತಿ ಆದವಳು ಸಹಾಯ ಮಾಡಬೇಕು. ಈ ಮನಿ ವಿಚಾರದಲ್ಲಾದ್ರೂ ಅಷ್ಟೇ, ಈ ಮನಿ ವಿಚಾರದಲ್ಲೇ ತುಂಬ ಜಗಳ ಭಾಳ ಸತಿ ಬರುತ್ತೆ. ಇವಾಗ ಗಂಡನ ಹತ್ರ ಕೆಲವೊಂದು ಸರಿ ಹೆಂಡ್ತಿ ಕೇಳಿದಾಗ ಅಮೌಂಟ್ ಇರೋದಿಲ್ಲ, ಏನಕ್ಕೋ ಕೇಳ್ತಾರೆ, ನನ್ನ ಹತ್ರ ಇಲ್ಲ, ನೆಕ್ಸ್ಟ್ ಸತಿ ನೋಡೋಣ, ಓಕೆ. ಆವಾಗ ಹೆಂಡ್ತಿ ಏನು ಹೇಳ್ಬೋದು, ಹ್ಞೂ ಆಯಿತು ಸರಿ ರೀ, ನಿಮ್ಮ ಹತ್ರ ಇದ್ದಾಗ ನೆಕ್ಸ್ಟ್ ನೋಡೋಣ ಅಂತೇಳಿ. ಅದ್ಬಿಟ್ಟು ಏ ನನಗೀಗ ಬೇಕೇ ಬೇಕು ಬೇಕೇ ಬೇಕು ಈ ಥರ ಎಲ್ಲ ಮಾಡಬೇಡಿ. ಸ ಪರಸ್ಪರ ಸಹಾಯ ಮನೋಭಾವ ಒಂದ್ರಿ ಇಬ್ಬರಲ್ಲ ಇಬ್ಬರು ಆದ್ರೂ ಅಷ್ಟೇ, ಅವ್ರಿಗೆ ಇವ್ರು ಸಹಾಯ ಮಾಡಬೇಕು, ಇವ್ರಿಗೆ ಅವ್ರು ಸಹಾಯ ಮಾಡಿ, ಆವಾಗ ಸಂಸಾರ ತುಂಬ ಚೆನ್ನಾಗಿರುತ್ತೆ. ಈಗ ಕೆಲವೊಂದು ಟೈಮು ಟೈಮ್ ಕೊಡೋದೇ ಇಲ್ಲ ಅಂತ ಹೇಳಿದ್ನಲ್ಲ ಸ್ಟಾರ್ಟಿಂಗ್, ಆ ರೀತಿ ಇನ್ನೂ ಸ್ವಲ್ಪ ಖುಷಿಯಾಗಿರಬೇಕು ಅಂದರೆ ಇಬ್ಬರು ಗಂಡ ಹೆಂಡ್ತಿ ಅಟ್ಲೀಸ್ಟು ವೀಕಲ್ಲಿ ಒನ್ ಟೈಮ್ ವೀಕೆಂಡಲ್ಲಾದರೂ ಪರವಾಗಿಲ್ಲ, ಇಲ್ಲ ಫಿಫ್ಟೀನ್ ಡೇಸಿಗೆ ಒಂದು ಸತಿನಾದರೂ ಗಂಡ ಹೆಂಡ್ತಿ ಎಲ್ಲಾದರೂ ಒಂದು ಚಿಕ್ಕದಾಗಿ ಟ್ರಿಪ್ ಅಂತಲ್ಲ, ಏನೋ ಒಂದು ದೇವಸ್ಥಾನ, ಏನೋ ಒಂದು ಮಾರ್ಕೆಟು, ಏನೋ ಒಂದು ಅಟ್ಲೀಸ್ಟ್ ಏನೋ ಬೇಡ, ಒಂದು ತರಕಾರಿ ತೊಗೊಳಕ್ಕೆ ಆಗಲಿ ಇಬ್ಬರು ಜೊತೆಗೆ ಹೋಗಿ, ಆವಾಗ ತುಂಬ ಖುಷಿ ಕೊಡುತ್ತೆ. ಆ ಕ್ಷಣಗಳಿದೆಯಲ್ಲ ಅದು ತುಂಬ ಖುಷಿ ಕೊಡುತ್ತೆ, ಹೆಂಡ್ತಿಗಾದ್ರೂ ಅಷ್ಟೇ ಗಂಡಂಗಾದರೂ ಅಷ್ಟೇ. ಸೊ ಆ ರೀತಿನಾದ್ರೂ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಇನ್ನೊಂದು ಮೇಯ್ನ್ ಏನಪ್ಪ ಅಂತ ಹೇಳಿದ್ರೆ, ಕೆಲವೊಬ್ಬರು ಗಂಡಂದ್ರೆ ಹೆಂಗಪ್ಪ ಅಂತ ಹೇಳಿದರೆ ತಮ್ಮ ಫ್ಯಾಮಿಲಿಗೋಸ್ಕರ, ಅಂದರೆ ಅವ್ರ ಅಕ್ಕ ತಂಗಿರಿಗೋಸ್ಕರ, ತಂದೆ ತಾಯಿಗಳಿಗೋಸ್ಕರ, ಅವ್ರ ರಿಲೇಷನ್ಗೋಸ್ಕರ ಕೆಲವೊಮ್ಮೆ ಹೆಂಡ್ತಿನ ಬಿಟ್ಕೊಡೋದು ತುಂಬಾ ಮಾಡ್ತಿದ್ದಾರೆ. ಇವಾಗಿನ ಇದರಲ್ಲಂತೂ ಕೆಲವೊಂದು ಫಿಫ್ಟಿ ಪರ್ಸೆಂಟ್ ಬಿಟ್ಕೊಡ್ತಾರೆ, ಫಿಫ್ಟಿ ಪರ್ಸೆಂಟ್ ಹೆಂಡ್ತಿಗೋಸ್ಕರ ಅಂತ ಇರ್ತಾರೆ. ಅದನ್ನು ಅರ್ಥ ಮಾಡ್ಕೋಬೇಕು. ಇವಾಗ ಅವ್ರು ಹೆಂಗೆ, ಅವ್ರಿಗೆ ಹೆಂಗೆ ಅಪ್ಪ ಅಮ್ಮ ತಂದೆ ಆಮೇಲೆ ಅಕ್ಕ ರಿಲೇಷನ್ಸು ಎಲ್ಲ ಇರ್ತಾರೋ ಅದೇ ರೀತಿ ಹೆಂಡ್ತಿಗೂ ಸಹ ಎಲ್ಲ ಥರ ಸಂಬಂಧಗಳು ಇರುತ್ತೆ. ಅವನ್ನೆಲ್ಲ ಬಿಟ್ಬಿಟ್ಟು ನಿಮ್ಮನ್ನೇ ನಂಬಿ ಬಂದಿರ್ತಾರೆ. ಸೊ ಅವ್ರ ಮನ್ಸಿಗೆ ಹರ್ಟ್ ಮಾಡಬೇಡಿ. ಅವರಿಗೆ ನಿಮ್ಮೊಬ್ರನ್ನ ಬಿಟ್ಟರೆ ತ ಇವಾಗ ನಿಮ್ಮ ತಂದೆ ಇರ್ಬೋದು, ಚೆನ್ನಾಗಿ ನೋಡ್ಕೊಳೋ ಅತ್ತೆ ಇರ್ಬೋದು, ನಾದಿನಿ ಇರ್ಬೋದು, ಎಲ್ಲ ಇರ್ಬೋದು, ಆದರೆ ನೀವು ಕೊಡೋ ಪ್ರೀತಿ ಅವ್ರ ಮುಂದೆ ಏನೂ ಅಲ್ಲ. ಸೊ ಗಂಡ ಆದನು ನಿಮ್ಮ ಕೈಲಾದ ಎಷ್ಟು ಹೆಚ್ಚಿಗೆ ಪ್ರೀತಿ ಕೊಡೋಕ್ಕಾಗುತ್ತೋ ಪ್ರಾಮಾಣಿಕವಾಗಿ ಪ್ರೀತಿ ಕೊಡಿ. ಇನ್ನೊಂದೇನಪ್ಪ ಅಂದ್ರೆ ಮಕ್ಕಳು ವಿಚಾರ ಬಂದರೆ, ಇವಾಗ ಸ್ಕೂಲಿಗೆ ಹೋಗೋ ಮಕ್ಕಳು ಮನೇಲಿರ್ತಾರೆ. ಸೊ ನೀನೇ ನೋಡ್ಕೋಬೇಕು, ನೀನೇ ಮಾಡಬೇಕು ಅಂತ ಗಂಡ ಆದರೂ ಹೆಂಡ್ತಿಗೆ ದಯವಿಟ್ಟು ಪ್ರೆಸರ್ ಕೊಡಬೇಡಿ. ಏಕೆ ಅಂದರೆ ಇಬ್ಬರನ್ನೂ ಸಹ ಕೂಡಿಕೊಂಡು ಇಬ್ಬರನ್ನೂ ಕೆಲಸದಲ್ಲಿ ಅರ್ಥ ಮಾಡಿಕೊಂಡು ಮಕ್ಳನ್ನ ಸ್ಕೂಲಿಗೆ ಕೆಲವೊಂದು ಸಾರಿ ಬುಕ್ಸ್ ಜೋಡಿಸ್ಕೊಡೋದೇ ಇರಲಿ, ಯೂನಿಫಾರ್ಮ್ ರೆಡಿ ಮಾಡಿಕೊಡೋದೇ ಇರಲಿ, ಮಕ್ಳನ್ನ ಸ್ಕೂಲಿಗೆ ಬಸ್ ಹತ್ರ ಪಿಕಪ್ ಮಾಡೋದು, ಡ್ರಾಪ್ ಮಾಡೋದೇ ಇರಲಿ, ಅಂಥ ವಿಚಾರಗಳಿಗೂ ಸ್ವಲ್ಪ ಗಂಡಂದರು ಸಹಾಯ ಮಾಡಬೇಕಾಗುತ್ತೆ. This is my request. ಏಕೆಂದರೆ ಬೆಳಗ್ಗಿಂದ ಎದ್ದು ನಿಮ್ಮ ವೈಫು ಎಲ್ಲ ತಿಂಡಿ ಮಾಡಿಬಿಟ್ಟು ಮನೆ ಕೆಲಸ ಮಾಡಿಕೊಂಡು ಎಲ್ಲದನ್ನು ರೆಡಿ ಮಾಡಿ, ಬಾಕ್ಸ್ ಟಿಫನ್ ರೆಡಿ ಮಾಡಿ, ಅವ್ರಿಗೆ ಸ್ನಾನ ಮಾಡಿಸಿ, ಆ ಪ್ರತಿಯೊಂದನ್ನು ಮಾಡಿರ್ತಾಳೆ. ಸೊ ನೀವು ಪಿಕಪ್ಪು ಡ್ರಾಪು ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಸೊ ಅದನ್ನು ಮಾಡಬೇಕಾಗುತ್ತೆ.
ಈಗ ಚಿಕ್ಕದು ಉದಾಹರಣೆನ, ಕೆಲವೊಂದು ಟೈಮು ಹೆಂಡ್ತಿ ಗಂಡನಿಗೆ ಆಗಲಿ, ಗಂಡ ಹೆಂಡ್ತಿಗೆ ಆಗಲಿ ಪುಟ್ಟ ಪುಟ್ಟ ಗಿಫ್ಟ್ ಕೊಡಿ. ದೊಡ್ಡ ದೊಡ್ಡ ಗಿಫ್ಟು ಗೋಲ್ಡೇ ಕೊಡಬೇಕು, ಸೈಟೇ ಕೊಡಬೇಕು, ಕಾರೇ ಕೊಡಬೇಕು, ಆ ಥರ ಗಿಫ್ಟು ಯಾವತ್ತೂ ಫ್ಯಾಮಿಲಿ ನಡುವೆ ಅದಕ್ಕೆ ವ್ಯಾಲ್ಯೂ ಇರಲ್ಲ. ನನ್ನ ಹೇಳೋದೇನಪ್ಪ ಅಂದರೆ, ಈ ಪುಟ್ಟ ಪುಟಾಣಿ ಗಿಫ್ಟ್ ಇರುತ್ತಲ್ಲ, ಒಂದು ಏನೇ ಫೈವ್ ರುಪೀಸ್ ಕೊಟ್ಟು ಒಂದು ರೋಸ್ ತಂದು ಕೊಡಿ ವೈಫಿಗೆ, ಅದು ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ತುಂಬಾ ಖುಷಿ ಕೊಡುತ್ತೆ. ಸೊ ಈಗ ಗಂಡನಿಗಾದ್ರೂ ಅಷ್ಟೇ, ಇವಾಗೆಲ್ಲ ನೀವು ಮಾರ್ಕೆಟಿಗೆ ಹೋಗ್ಬಿಡ್ತೀರ, ಆ ಟೈಮಲ್ಲಿ ಸೊ ನನ್ನ ಗಂಡಂಗೋಸ್ಕರ ಅಂತ ಒಂದು ಡೈರಿ ಮಿಲ್ಕ್ ಚಾಕ್ ಚಾಕ್ಲೇಟ್ ತೊಗೊಳ್ಳಿ, ತೊಗೊಂಡು ರೀ ನಿಮಗೋಸ್ಕರ ಇವತ್ತು ನಾನು ಚಾಕ್ಲೇಟ್ ತೊಗೊಂಬಂದೆ ಕಣ್ರಿ, ಮಾ ಶಾಪ್ಗೆ ಹೋಗಿದ್ದೆ ಅಂತ ಹೇಳಿ ಇಬ್ಬರಿಗೂ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಸೊ ನನ್ನ ಹೆಂಡ್ತಿ ಎಲ್ಲೇ ಹೋದ್ರೂ ನನ್ನ ಬಗ್ಗೆ ಯೋಚನೆ ಮಾಡ್ತಾಳೆ ಅಂತ ಹೆಂಡ್ತಿಗೆ, ಅಯ್ಯೋ ನನ್ನ ಗಂಡ ಎಲ್ಲೋದ್ರೂ ನನ್ನ ಬಗ್ಗೆ ಯೋಚನೆ ಮಾಡ್ತಾರೆ ಅಂತ ಗಂಡನಿಗೆ ತುಂಬ ಖುಷಿಯಾಗುತ್ತೆ. ಇನ್ನು ಅರ್ಥ ಮಾಡ್ಕೊಳ್ಳಿ ತುಂಬ. ಏನಪ್ಪ ಅಂತ ಹೇಳಿದರೆ, ನೀವಿಬ್ಬರು ಓಕೆ, ಇಬ್ಬರೂ ಅರ್ಥ ಮಾಡ್ಕೋಬೇಕು. ಯಾವುದೇ ಒಂದು ವಿಚಾರದಲ್ಲೇ ಆಗಿರಲಿ, ಪರ್ಸ್ನಲ್ ಲೈಫಲ್ಲೇ ಆಗಿರಲಿ, ಅದನ್ನು ಇಬ್ಬರೂ ಅರ್ಥ ಮಾಡ್ಕೋಬೇಕು, ಕೂತ್ಕೋಬೇಕು. ಇಬ್ಬರು ಅರ್ಥ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋದರೆ ತುಂಬ ಖುಷಿಯಾಗಿರುತ್ತೆ. ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದಿದ್ದರೆ ಮಾತ್ರ ಯಾವ ಕಾರಣಕ್ಕೂ ಜಗಳ ಬರಲ್ಲ. ಸೊ ಇನ್ನೊಂದೇನಪ್ಪ, ಆರೋಗ್ಯ ವಿಚಾರದಲ್ಲೂ ಅಷ್ಟೇ, ಕೆಲವೊಂದು ಟೈಮು ಹೆಂಡ್ತಿಗೆ ಹುಷಾರಿಲ್ದಂಗೆ ಇರ್ಬೋದು, ಕೆಲವೊಂದು ಟೈಮು ಗಂಡಂಗೆ ಹುಷಾರು ಇಲ್ಲದೆ ಇರ್ಬೋದು. ಆ ಟೈಮಲ್ಲಿ ಒಬ್ರಿಗೊಬ್ರು ಪರಸ್ಪರ ಅರ್ಥ ಮಾಡಿಕೊಂಡು ಇವ್ರನ್ನ ಕೇರ್ ಇವ್ರು ಮಾಡಿ, ಇವ್ರನ್ನ ಕೇರ್ ಇವ್ರು ಮಾಡಿ, ಅವಾಗ ಖಂಡಿತ ಜಗಳ ಬರಲ್ಲ. ಇನ್ನೂ ಇನ್ನೂ ಜಾಸ್ತಿ ಹೇಳಬೇಕು ಅಂದರೆ, ಕೆಲವೊಂದು ಟೈಮ್ ಏನೋ ಅನಿವಾರ್ಯ ನಾವು ಮಾಡಬಾರ್ದು ಜಗಳ ಅಂತ ಅಂದ್ಕೊಂಡಿರ್ತೀವಿ. ಕೆಲವೊಂದು ಟೈಮ್ ಜಗಳ ಸ್ಟಾರ್ಟ್ ಆಗೋ ಮೂಮೆಂಟ್ ಇರುತ್ತೆ. ಆವಾಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಮಾತು ನೆನ್ಪು ಮಾಡ್ಕೊ, ಮೌನಂ ಸನ್ಮತಿ ಲಕ್ಷಣಂ. ಓಕೆ, ಇಬ್ಬರಲ್ಲಿ ಯಾರಿಗೇ ಜಗಳ ಬಂದ್ರೂ ಇಬ್ಬರಲ್ಲಿ ಒಬ್ಬರು ಮೌನವಾಗಿದ್ಬಿಡಿ, ಆ ಜಗಳ ಮುಂದುವರಿಯೋದು ಇಲ್ಲ, ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ. ಇನ್ನೊಂದೇನಪ್ಪ ಅಂದರೆ ಸೋಲಬೇಕು. ಓಕೆ, ಪ್ರೀತಿಲಿ ಸೋಲೋದ್ರಿಂದ ಏನೂ ತಪ್ಪಿಲ್ಲ. ಎಷ್ಟೋ ಫಿಲಮ್ ಡೈಲಾಗ್ ಅನಿಸ್ಬೋದು ಇವಾಗ ನಾನು ಮಾತಾಡ್ತಿರೋದು. ಸೊ ನನಗನ್ಸಿದ್ದು ನನ್ನ ಭಾಷೆಯಲ್ಲಿ ನಿಮಗೆ ಅರ್ಥ ಮಾಡ್ಕೊ ಮಾಡ್ಸೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಇದರಲ್ಲಿ ಎಷ್ಟು ಮಿಸ್ಟೇಕ್ ಇದಾವೋ ಗೊತ್ತಿಲ್ಲ, ಮಿಸ್ಟೇಕ್ ಇದ್ದರೆ ಖಂಡಿತ ಹೇಳಿ, ನಾನು ಸರಿ ಮಾಡ್ಕೋತೀನಿ. ಪ್ರೀತಿಲಿ ಸೋಲಬೇಕು, ಸೋತಾಗ ಮಾತ್ರ ಪ್ರೀತಿಲಿ ಖುಷಿ ಸಿಗೋದು. ಯಾವುದೇ ಒಂದು ವಿಚಾರನೇ ಆಗಿರಲಿ, ಸೋತಾಗೆ ಸೋತು ಗೆದ್ದಾಗೆ ಅಂತ ಹೇಳ್ತಾರೆ. ಹಾಗೆ ಪ್ರೀತಿ ವಿಚಾರದಲ್ಲಿ ಸೋತಾಗ ಮಾತ್ರ ಯಾವತ್ತೂ ನೆಕ್ಸ್ಟು ಸಿಗೋದೇ ಖುಷಿ ಸಿಗುತ್ತೆ. ಇಷ್ಟು ಇದು ಇಷ್ಟು ವಿಚಾರಗಳನ್ನ ನಾನು ಹೇಳ್ತೀನಿ. ಇನ್ನೂ ಹೇಳ್ಕೊತ ಹೋದರೆ ತುಂಬ ಇದ್ದಾವೆ. ಸೊ ಅದನ್ನು ಹೋಗ್ತಾ ಹೋಗ್ತಾ ಇನ್ನೊಂದು ವೀಡಿಯೋದಲ್ಲಿ ಆಗಿರ್ಬೋದು. ಏಕೆ ಅಂದರೆ ಇವಾಗ ನಾನು ಸ್ಟಾರ್ಟಿಂಗ್ ಬಂದಿರೋದ್ರಿಂದ ಅಷ್ಟೊಂದು ನನ್ನ ಸಂಭಾಷಣೆ ಚೆನ್ನಾಗಿಲ್ಲ ಅಂತ ಅನ್ನಿಸ್ಬೋದು ನಿಮಗೆ. ಈ ವಿಡಿಯೋ ಆನ್ ಮಾಡಿದ ತಕ್ಷಣ ಏ ಇವಳು ವಿಡಿಯೋ ಚೆನ್ನಾಗಿಲ್ಲ, ಬೋರ್ ಹೊಡಿತಾ ಇದೆ ಅನಿಸ್ಬೋದು. ಸೊ ಲೆಂತಿ ವಿಡಿಯೋ ಆಗುತ್ತೆ, ನಾವು ಹೋಗ್ತಾ ಹೋಗ್ತಾ ಮಾಡ್ತೀನಿ. ಸೊ ಈ ಲೆಂತಿ ವಿಡಿಯೋ ಇದೆ, ಏನೋ ಒಂಬತ್ತು ನಿಮಿಷ ಇದೆ, ಹತ್ತು ನಿಮಿಷ ಇದೆ ಅಂತ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ನಾನು ಏನು ಹೇಳಿದ್ದೀನಿ ನನ್ನ ಭಾಷೆಯಲ್ಲಿ ಅಂತ ಅರ್ಥ ಆಗುತ್ತೆ. ಸೊ ಇವತ್ತಿನ ಈ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂತ ಹೇಳಿದರೆ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಆಗ್ತಾ ಇಲ್ಲ ಅಂತ ಹೇಳ್ತಿಲ್ಲ, ಸೊ ಆಗ್ತಿದ್ದಾರೆ, ತುಂಬ ಖುಷಿ ಆಗ್ತಿದೆ ನಂಗೆ, ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದಾರೆ. ಸೊ ಖುಷಿ ಆಗ್ತಿದೆ. ಇನ್ನೂ ಖುಷಿ ಜಾಸ್ತಿ ಆಗಲಿ ನಿಮ್ಮ ಕಡೆಯಿಂದ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನೆಕ್ಸ್ಟ್ ಸಿಗೋಣ. ಓಕೆ, ಬಾಯ್.